26ನೇ ತಾರೀಕಿನ ದಿನ ಸಂವಿಧಾನವನ್ನ ಯಾವಾಗ ಭಾರತ ದೇಶಕ್ಕೆ ಸಮರ್ಪಣೆ ಮಾಡಿದ್ರು, ಅಲ್ಲಿಯವರೆಗೆ ಆ ಹಿಂದೆ ಏನಿತ್ತು ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಇರಲಿಲ್ಲ, ನೆಮ್ಮದಿಯಾಗಿ ವಾತಾವರಣ ಇರಲಿಲ್ಲ, ಘನತೆಯಿಂದ ಬದುಕಬೇಕು, ನಾವು ಮನುಷ್ಯರು ಅಂತ ಬದುಕುವಂತ ಒಂದು ವಾತಾವರಣವೇ ಇರಲಿಲ್ಲ. ಎಲ್ಲವೂ ಕೂಡ ಬ್ರಾಹ್ಮಣ್ಯ ಪಾರಮ್ಯವನ್ನ ಮೆರೀತಾ ಇದ್ದಂತ ಕಾಲ. ಬ್ರಾಹ್ಮಣರಷ್ಟೇ ಸರ್ವೋತ್ತಮರು, ಉಳಿದವರೆಲ್ಲರೂ ಅವರ ಸೇವೆ ಮಾಡಲಿಕ್ಕಾಗಿ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ನೇ ಇಸ್ವಿ ಡಿಸೆಂಬರ್ 25ನೇ ತಾರೀಕು ಈ ಸಂವಿಧಾನದ ಪ್ರತಿಯನ್ನ ಸುಟ್ಟು ಹಾಕಿದ್ರು. ಆದರೆ ಪರಿಸ್ಥಿತಿ ಬದಲಾಗಲಿಲ್ಲ. ಇವತ್ತು ಯಾರು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಶಕ್ತಿಗಳಿದ್ದಾವೋ ಆ ಶಕ್ತಿಗಳಿಗೆ ಅಧಿಕಾರ ನಡೆಸ್ತಕ್ಕಂಥ ಸ್ಥಿತಿಯನ್ನೇ ಈ ದೇಶ ಇದೆ ಇವತ್ತು. ಹಾಗಾಗಿ ಅವರೇ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮನುಸ್ಮೃತಿಯನ್ನ ಮತ್ತೆ ಜಾರಿಗೆ ತರ್ತಕ್ಕಂಥ ಎಲ್ಲ ಕೆಲಸಗಳು, ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. 2025ನೇ ಇಸ್ವಿಗೆ RSS ಹುಟ್ಟಿ 100 ವರ್ಷ ಆಗ್ತದೆ. ಆ 100 ವರ್ಷದ ಅವಧಿಯಲ್ಲಿ ಈ ಸಂವಿಧಾನವನ್ನ ಕಿತ್ತಾಕಿ ಮನುಸ್ಮೃತಿಯ ಆಡಳಿತವನ್ನ ತರಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ, ದುಷ್ಟ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ನಾವು ಬಿಡಬಾರ್ದು. ಯಾರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೋರಾಟದ ಫಲದ ಅನುಭವಿಗಳ ಫಲವನ್ನು ಉಣ್ತಾ ಇರ್ತಕ್ಕಂಥ ಜನ ಇದ್ದಾರೋ, ಫಲಾನುಭವಿಗಳು ಯಾರಿದ್ದಾರೋ ಅವರೆಲ್ಲರೂ ಕೂಡ ಮಹಿಳೆಯರಾದಿಯಾಗಿ, ದಲಿತರ ಆದಿಯಾಗಿ, ಹಿಂದುಳಿದ ವರ್ಗದ ಜಾತಿಗಳ ಆದಿಯಾಗಿ, ಅಷ್ಟೇ ಇಡೀ ಶೂದ್ರ ಸಮುದಾಯದ ಆದಿಯಾಗಿ ಎಲ್ಲರೂ ಕೂಡ ಒಟ್ಟುಗೂಡಿ ಈ ಸಂವಿಧಾನವನ್ನು ರಕ್ಷಿಸ್ಕೋಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಎಲ್ಲಿಯವರೆಗೆ ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯಗಳು ಸಂಪೂರ್ಣವಾಗಿ ಜಾರಿ ಆಗುತ್ತೋ, ಅನುಷ್ಠಾನಗೊಳ್ಳುವುದಕ್ಕೆ ಆಗೋದಿಲ್ಲ, ಅಲ್ಲಿವರೆಗೂ ಕೂಡ ನಾವು ಈ ಮನುಸ್ಮೃತಿಯನ್ನ ಡಿಸೆಂಬರ್ 25ನೇ, ಪ್ರತಿ ವರ್ಷ ಡಿಸೆಂಬರ್ 25ನೇ ತಾರೀಕು ಸುಟ್ಟಾಕಲೇಬೇಕಾಗಿದೆ. ಆ ಮೂಲಕ ಸಂವಿಧಾನದ ಆಶಯಗಳನ್ನ ಈಡೇರಿಸಿ ಅಂತಕ್ಕಂಥ ಮಾತುಗಳನ್ನ ಸರ್ಕಾರಕ್ಕೆ ಒತ್ತಾಯವನ್ನು ನಾವು ಮಾಡಲೇಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ನಾವು ಈ ಒಂದು ಮನುಸ್ಮೃತಿಯನ್ನ ಸುಟ್ಟಿದ್ದೀವಿ. ಅದಕ್ಕಾಗಿ ಆ ಒಂದು ಹಿನ್ನೆಲೆಯಲ್ಲಿ ಸಂವಿಧಾನವನ್ನ ಉಳಿಸ್ಕೊಳ್ತಕ್ಕಂಥ ಒಂದು ಶಪಥವನ್ನು ನಾವೆಲ್ಲರೂ ಕೈಗೊಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ನಡಿಬೇಕು. ಸಂವಿಧಾನದ ಆಶಯಗಳು ಅನುಷ್ಠಾನ ಆಗುವವರೆಗೂ ಕೂಡ ನಮ್ಮ ಈ ಹೋರಾಟ ಮುಂದುವರಿಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರಗಳು.
ಮನುಷ್ಯ ವಿರೋಧಿ, ಸಮಾನತೆಯ ವಿರೋಧಿ ವಿಕೃತಿ ಯಾವ್ದಾದ್ರು ಇದೆ ಅಂದ್ರೆ ಅದು ಮನುಸ್ಮೃತಿ ಮಾತ್ರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ರಲ್ಲಿ ಅವರು ಶಪಥ ಮಾಡಿದ್ದು, ಈ ದೇಶಕ್ಕೆ ಏನಾದ್ರೂ ಸಮಾನತೆ ಸಿಗ್ಬೇಕಂದ್ರೆ, ಮನುಷ್ಯರನ್ನ ಮನುಷ್ಯರಾಗಿ ನೋಡ್ಬೇಕು ಅಂತ ಹೇಳಿದ್ರೆ, ಮೇಲು ಕೀಳು ತಾರತಮ್ಯ ಅಳಿಬೇಕು ಅಂತಾದ್ರೆ, ಶ್ರೇಷ್ಠ ಕನಿಷ್ಠದ ವ್ಯಸನಿ ಹೋಗ್ಬೇಕು ಅಂತಾದ್ರೆ ಮನುಷ್ಯತೆ ಇದ್ರೆ ಸಾಧ್ಯ ಇಲ್ಲ. ಅದು ತಾರತಮ್ಯ ಹುಟ್ಟಾಕುತ್ತೆ, ಕಂದಕವನ್ನ ಹುಟ್ಟಾಕುತ್ತೆ, ಭೇದವನ್ನ ಹುಟ್ಟಾಕುತ್ತೆ, ಮನುಷ್ಯನ ಮನುಷ್ಯರಾಗಿ ಬದುಕಲಿಕ್ಕೆ ಬಿಡೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನು ಕೊಟ್ಟು ಸುಟ್ಟಾಕಿದಂತ ದಿನ. ಹಾಗಾಗಿ ಇವತ್ತು ಇದು ದೊಡ್ಡ ರೀತಿಯ ರೋಗವಾಗಿ ಬೆಳೆದಿದೆ. ಯಾಕೆ ಅಂತ ಹೇಳಿದ್ರೆ, ಅವತ್ತು ಅಂಬೇಡ್ಕರ್ ಅವರು ಹೇಳಿದ ವಿಚಾರಗಳನ್ನ ಚಾಚು ತಪ್ಪದೆ ಎಲ್ಲರೂ ಅದನ್ನ ಜಾರಿ ಮಾಡಿದಿದ್ರೆ ಇವತ್ತು ಅವರ ಅಧಿಕಾರ ಹಿಡಿದು ಅಧಿಕಾರ ಚುಕ್ಕಾಣಿ ಹಿಡಿದು ಆ ತರದ ಒಂದು ದಾಷ್ಟ್ಯವನ್ನ ತೋರಿಸ್ತಾ ಇರಲಿಲ್ಲ. ಅಮಿತ್ ಶಾ ಮೊನ್ನೆ ಅಂಬೇಡ್ಕರ್ ಬಗ್ಗೆ ಹೇಳಿದ ಮಾತು, ಸದನದಲ್ಲಿ ಮೇಲ್ಮನೆಯಲ್ಲಿ ಮಾತಾಡಿದಂತ ಸಿಟಿ ರವಿಯ ಮಾತು, ಇವತ್ತು ಮಹಿಳೆ ಅಂತ ಹೇಳಿದ್ರೆ ತುಚ್ಛವಾಗಿ ಕಾಣುವ, ನಿಕೃಷ್ಟವಾಗಿ ಕಾಣುವ, ಭಾರಿ ಅಪಹಾಸ್ಯ ಮಾಡ್ತಕ್ಕಂತಹ, ಭಾರಿ ಕೆಟ್ಟದಾಗಿ ನೋಡುವ ಮನಸ್ಥಿತಿ ಒಬ್ಬ ಕಾಮಕನಿಗೆ ಏನಿರ್ತದೋ ಆ ಎಲ್ಲ ಗುಣಗಳನ್ನ ಇವತ್ತು ಆ ಮನುವಾದಿಗಳು ಮಾಡ್ತಾ ಇದ್ದಾರೆ. ಅದು ಬಿಂಬಿತ ಆಗ್ತಾ ಇದೆ. ನಾವು ಎಚ್ಚರ ವಹಿಸಬೇಕಾಗಿರೋದು ಅಂಬೇಡ್ಕರ್ ಅವರ ಸಂವಿಧಾನವನ್ನ ಎಲ್ಲರೂ ಓದುವ ಮೂಲಕ ಅದನ್ನು ಜಾರಿ ಮಾಡುವ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗ್ತದೆ. ಹಾಗಾಗಿ ಸಂವಿಧಾನವನ್ನ ಓದಬೇಕು, ಓದಿಸ್ಬೇಕು, ಬೆಳೆಸಬೇಕು, ರಕ್ಷಿಸಬೇಕು. ಅದ್ರ ಜೊತೆಗೆ ಮನುವಾದವನ್ನ ಕೊನೆ ಆಗಿಸ್ಬೇಕು. ಮನುವಾದ ಇನ್ನಿಲ್ಲದ ರೀತಿಯಲ್ಲಿ ನಾವು ಎಚ್ಚರವನ್ನ ಗೊಳ್ಳಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆ, ಕಾರ್ಮಿಕ ಚಳವಳಿ, ರೈತ ಚಳವಳಿ, ಹಾಗೇನೆ ಎಲ್ಲ ಮಹಿಳಾ ಚಳವಳಿ ಆದಿಯಾಗಿ ಎಲ್ಲರೂ ಕೂಡ ಇದನ್ನ ಪಠಣ ಮಾಡ್ತಾ ಹೋದಾಗ ಮಾತ್ರನೇ ನಾವು ಅದನ್ನ ಅಳಿಲಿಕ್ಕೆ ಸಾಧ್ಯ. ಆ ರೀತಿ ದಹಿಸೋದು ಅಂತ ಹೇಳಿದ್ರೆ ಅದನ್ನ ಬೇರ್ ಸಮೇತ ಕಿತ್ತಾಕೋದು ಅಂತ ವಿಚಾರಗಳ ಅಂತದ್ದು ಮತೀಯ ವಿಚಾರಗಳನ್ನ ಧರ್ಮದ ಹೆಸರಲ್ಲಿ, ಮಹಿಳೆಯ ಹೆಸರಲ್ಲಿ, ಬೇರೆ ಬೇರೆ ಹೆಸರಲ್ಲಿ ಅವರು ದಾಳಿ ಮಾಡಲಿಕ್ಕೆ ಬರ್ತಿದ್ದಾರೆ. ಅದರಲ್ಲಿ ಬಲಿಯಾಗ್ತಾ ಇರೋದು, ಅತ್ಯಂತ ವ್ಯವಸ್ಥಿತವಾಗಿ ಬಲಿಯಾಗ್ತಾ ಇರೋದು ಮಹಿಳೆ ಮತ್ತು ದಲಿತ ವರ್ಗ, ಅಲ್ಪಸಂಖ್ಯಾತ ವಿಭಾಗ. ಹಾಗಾಗಿ ಅವರ ಈ ವ್ಯವಸ್ಥಿತ ಅಜೆಂಡವನ್ನ ಜಾರಿ ಮಾಡಲಿಕ್ಕೆ ಬಿಡಬಾರ್ದು. ಆ ನಿಟ್ಟಿನಲ್ಲಿ ಇದು ಸಾಂಕೇತಿಕವಾಗಿ ನಾವು ಮಾಡಿದೀವಿ, ಆದರೆ ವ್ಯಾಪಕವಾಗಿ ಇದು ಎಲ್ಲ ಮನಸ್ಸುಗಳಲ್ಲಿ ಹೇಳಬೇಕಾಗತ್ತೆ. ನಾವು ಸಂವಿಧಾನವನ್ನು ಉಳಿಸ್ತೀವಿ, ಬೆಳೆಸ್ತೀವಿ, ಮನುವಾದವನ್ನು ಅಳಿತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ಅನಿಸಿ ನಾನು ಮಾತನ್ನು ಮುಗಿಸ್ತೇನೆ.